ನಮಸ್ಕಾರ ಎಲ್ರಿಗೂ. ದಸರಾ ಕ್ರೀಡಾಕೂಟಕ್ಕೆ ಕುರ್ಕೋಟ ಬಾಯ್ಸ್ ಎಲ್ಲರೂ ಕ್ರೂಸರ್ ಕಟ್ಕೊಂಡು ನಡೆದೀವಿ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
ಭಾಳ ಜನ ಹೇಳ್ತಾಯಿದ್ರು, ಒಂದು ಯಾವುದಾದ್ರು ವ್ಲಾಗ್ ವಿಡಿಯೋ ಮಾಡಿ, ವ್ಲಾಗ್ ವಿಡಿಯೋ ಮಾಡಿ ಅಂತೇಳಿ. ಸ್ಟೂಡೆಂಟ್ಸ್ ಆಯಿತು ಮತ್ತು ಫ್ರೆಂಡ್ಸ್ ಆಯಿತು, ಭಾಳ ಮಂದಿ ಹೇಳ್ತಾಯಿದ್ರು. ಸೊ ನನ್ನ ಫಸ್ಟ್ ವ್ಲಾಗ್ ಇದು. ಎಲ್ಲರೂ Support ಮಾಡಿರಿ, Subscribe ಮಾಡಿರಿ. ಇವೆಂಟ್ಸ್ಗಳೆಲ್ಲ ಸ್ಟಾರ್ಟ್ ಮಾಡ್ಲಿಕ್ಕೆ ಭಾಳ ಲೇಟ್ ಮಾಡಿದ್ರು. ನಮ್ಮ ಹುಡುಗರೆಲ್ಲ ಫುಲ್ ರೊಚ್ಚಿಗೆದ್ದು ರೆಡಿಯಾಗಿ ನಿಂತಿದ್ರು ಆಟ ಆಡ್ಬೇಕಂತೇಳಿ.
ಅಚ್ಚಾ.
ಜಾಸ್ತಿ ವೀಡಿಯೋಸ್ ಮಾಡಿ ರೂಢಿ ಇಲ್ಲ ನಮಗೆ. ಹಾಗಾಗಿ ನಮ್ಮ ಫೇಸ್ನು ಸ್ವಲ್ಪ ಒಳಗೆ ಬರಲಿ ವೀಡಿಯೋದಾಗ ಅಂತೇಳಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ವೀಡಿಯೋ ಮಾಡಿದೆವು. ನಾಡಗೀತೆ ಮುಗೀತು, ಧ್ವಜಾರೋಹಣ ಮುಗೀತು.
ಕೂಟ ಯಶಸ್ವಿಯಾಗಲಿ. ಈ ಜ್ಯೋತಿ ಈ ಒಂದು ವಿದ್ಯಾರ್ಥಿಯನ್ನು ಶ್ರೀ ವೈಜನಾಥ್
ಕ್ರೀಡಾ ಜ್ಯೋತಿ ಬೆಳಗಿ ಪ್ರತಿಜ್ಞೆ ಮುಗಿಸಿದ ಮೇಲೆಲ್ಲ ಗೇಮ್ಸ್ ಸ್ಟಾರ್ಟ್ ಆದವು ರೀ.
अच्छा, ठीक है।
ಕ್ರೀಡಾ ಜ್ಯೋತಿ ಯಾವತ್ತೂ ಪ್ರಜ್ವಲಿಸ್ತಾ ಇರಲಿ ಎನ್ನುವಂತ ಒಂದು ಮನೋ ಧೋರಣೆಯೊಂದಿಗೆ ಕ್ರೀಡಾ ಜ್ಯೋತಿಯನ್ನು ಹೊತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನ ಕ್ರೀಡಾ ಜ್ಯೋತಿಯನ್ನ ಹಸ್ತಾಂತರಿಸ್ತಾ ಇದ್ದಾರೆ ಕ್ರೀಡಾಪಟುಗಳು.
ಕುರ್ಕೋಟ ತಂಡದ ಕೋಚ್ ನೋಡ್ರಿ ಇವರು, ಅನಿಲ್ ಮಮ್ಮ ಅಂತೇಳಿ. ಎಲ್ಲ
मजा आया।
ಸಂಕೇತವಾಗಿರ್ತಕ್ಕಂಥ ಕ್ರೀಡಾ ಜ್ಯೋತಿಯ
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಮಲಾಪುರ ತಾಲೂಕು ಮಟ್ಟದ ದಸರಾ ಸಿಎಂ ಕಪ್ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವುಗಳು. ಜೈ ಕರ್ನಾಟಕ.
ಇಂಥ ಬಿಸಿಲಾಗ ಕೂಡ್ಸಿ ಭಾಷಣ ಮಾಡ್ಲತ್ತಾರ ಇವ್ರು. ಭಾಷಣ ಭಾಳ ಬ್ಯಾಸರ ಹೊಂಟದ. ಜಲ್ದಿ ಮುಗಿಸ್ರ ಆಟ ಸ್ಟಾರ್ಟ್ ಆತವ.
कितने तेजस्वी लोग हैं हमारे पास, कितने शानदार विचार रखते हैं।
ಇಲ್ಲಿ ತನಕ ಬಂದಿದ್ದೇವೆ ನಾವು, ಬಿಡಮ್ ಬ್ಯಾಡ ಅಂತೇಳಿ ಎಲ್ಲ ಪರ್ಗಳು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವು ರೀ. ಎಲ್ಲ ಗೇಮ್ಸ್ನಾಗ ಎಲ್ಲರೂ ನಾಲ್ಕೈದು ಮಂದಿ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರು ನಾಗು ಓಡ್ಲತ್ತಾನೇನು? ಲಾಸ್ಟಿಗೆ ಓಡ್ಬೇಕಿದ್ರೊಳಗೆ ಲಾಸ್ಟಿಗೆ. ನಾಗರಾಜ್ ಅವರು ಒಂದು ಸಾವಿರದ ಐದುನೂರು ಮೀಟ್ರ್ ರನ್ನಿಂಗ್ ರೇಸ್ ಒಳಗೆ ಥರ್ಡ್ ಪ್ರೈಸ್ ತಂದರು.
शाबाश बेटा।
ಆರಾಮ್.
ಜಾಸ್ತಿ ಡಿಸ್ಟೆನ್ಸ್ ಬೇಡ, ಜಾಸ್ತಿ ಬೇಡ.
ಇರ್ಲಿ ಇರ್ಲಿ ಇರ್ಲಿ.
ಅಕ್ಷಯ್ ಎಲ್ಲಿ ನಡೆದೆ? ಓಡ್ಲಕ್ಕ ಹಂಡ್ರೆಡ್ ಮೀಟ್ರ್ ಅದ, ಟೂ ಹಂಡ್ರೆಡ್ ಮೀಟ್ರ್ ಅದ? ಟೂ ಹಂಡ್ರೆಡ್ ಮೀಟ್ರ್ ಓಡ್ತಿ. ನಾಗು ಅವ್ರು ಏಕಾಂಗಿ ಹೋರಾಟ ಮಾಡ್ಲತ್ತಾರಲ್ಲಿ. ಇರಲಿ ನಾಗು, ಸೋಲು ಗೆಲುವು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಸೋತರ್ನು ಖುಷಿ ಪಡಬೇಕು. ಒಳ್ಳೆ ಪ್ರಯತ್ನ, Participation is very important. Cruiser ಕಟ್ಕೊಂಬಂದಿದ್ದು waste ಆಗಬಾರ್ದು, ಸೋತ್ರ ಪರವಾಗಿಲ್ಲ, ಎಲ್ಲ ಪರ್ಗಳು ಆಡ್ಬೇಕಂತೇಳಿ ರಿಯಾಜ್ ಪಾಟೀಲ್ ಅವರು ಎಲ್ಲ ಪರ್ಗಳಿಗೆ ಸಂಸ್ಕೃತದೊಳಗೆ ಹುರಿದುಂಬಿಸ್ಲತ್ತಾರ.
वाह, क्या सीन है।
ಹಾಂ, ಇನ್ನೊಂದ್ಸಲ ಇನ್ನೊಂದ್ಸಲ. ಹಾಂ,
ಆಟ ಆಡೋದ ಸೋಲು ಗೆಲುವು.
ನಾಗು ಬಜಾರ ಗೌಡ್ರ ಮಾತಿಗೆ ಮೀರಲಿಲ್ಲ. ಎರಡು ನೂರು ಮೀಟ್ರ್ ರನ್ನಿಂಗ್ ರೇಸ್ನಾಗ ಸೆಕೆಂಡ್ ಪ್ರೈಸ್ ತಂದು ಕೊಟ್ಟನು.
शाबाश बेटा।
ಪುರುಷರ ಎರಡು ಮೀಟರ್ ಓಟ ಪ್ರಾರಂಭ ಆಗಿದೆ. ಇದಾದ ನಂತರ ಮಹಿಳೆಯರ ಎರಡು ಮೀಟರ್ ಓಟ.
ಏ ಫಸ್ಟ್, ಏ second third second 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 prize ತೊಗೊಂಡಿರೋ ನಾಗು ಅವ್ರದ್ದು ಒಂದು ಸಣ್ಣ ಇಂಟರ್ವ್ಯೂ ತೊಗೊಂಡು ಬರೋಣ ಬರ್ರಿ. ಏನು ಹೇಳ್ತಾರೆ ನೋಡೋಣ ಬರ್ರಿ. ಏಸ್ ಆಟ ಆಡ್ದಿ?
ಎರಡು.
ಯಾವ್ಯಾವ?
ಒಂದು ಟೂ ಹಂಡ್ರೆಡ, ಒನ್ ಹಂಡ್ರೆಡ್ ಎರಡು.
ಹಾಂ, ಒನ್ ಹಂಡ್ರೆಡ್ ಎರಡು. ಹೆಂಗೆ ಅನ್ಸುತ್ತೆ ಆಟ ಆಡಿ?
ಚೆನ್ನಾಗಿ ಅನ್ಸುತ್ತೆ.
ಚಲೋ ಅನ್ಸುತ್ತು. ಮತ್ತು ನೆಕ್ಸ್ಟ್ ಯಾವ್ಯಾವ games?
Next long jump, kabaddi, kho kho, volleyball.
Long jump ಅದ, S ಬಾ. ಸರ್ ಸರ್ ಈ ಕಡೆ ಇಲ್ಲಿ ಹೆಂಗೈತ್ರಿ ನಿಮ್ಮ ಅನುಭವ
ಮಸ್ತ್ ಸೂಪರ್,
ಇಂಥ ಬಿಸಿಲಾಗ? ಈ
ಫುಲ್ ಮಜಾ ಸರ್. ಬಿಸಿಲೆಲ್ಲ ಗಿಸಿಲೆಲ್ಲ ಬಿಸಿಲತ್ತದು, ಅದಕ್ಕೆ ತಾ ತಲೆ ಮೇಲೆ ಇದು ದಸ್ತಿ ಹಾಕೊಂಡಿದ್ದು.
ಹಾಂ ರೈಟ್. ನಮಗೆ ತಿಳಿದು ಬಂದಿದ್ದ ಪ್ರಕಾರ ಯಾವ ಆಟ ಆಡ್ಲಿಕ್ಕೆ ಬರುತ್ತೋ ಅದು ಇಟ್ಟೆ ಆಡ್ಬೇಕು, ಸುಮ್ಮ ಜಾಸ್ತಿ ಆಡ್ಲಿಕ್ಕೆ ಹೋಗ್ಬಾರ್ದು.
ಇಲ್ಲ, ಎಲ್ಲನೂ ಟ್ರೈ ಮಾಡಬೇಕು, ಉಂಡೆ ಹಿಡ್ಕೋಬೇಕು. ಡ್ರೈ ಫ್ರೂಟ್ಸ್ ವ್ಯವಸ್ಥೆ ಇರುತ್ತದೆ ನಮ್ಮ ವೀರೇಶ್ ಸರ್ ಕುರಿಕೋಟ ಅವರ ಕಡೆಯಿಂದ. ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬೇಗನೆ ಬರಬೇಕು. ಏ ಯಾರಲ್ಲಿ, ಏ ತಮ್ಮ ಒಳಬಾವು.
ಬರೀ ಇಂಥದೆಯಾ.
ಚಂದ್ರಕಾಂತ್ ಪಾಟೀಲ್ ಸ್ಟೇಡಿಯಂ ವ್ಯೂ ನೋಡ್ರಿ ಹೆಂಗೆ ಕಾಣತ್ತದ. ಖೋಖೋ ವಾರ್ಮಪ್ ಮಾಡ್ಲತ್ತಾರ ಹುಡುಗರು. ಜಿಂದಗಿದಾಗ ಪೈಲಿ ಬಾರ್ ಇಂಥ ಮ್ಯಾಟ್ ಸಿಕ್ಕದ ಪರ್ಗಳಿಗೆ ಆಡ್ಲಿಕ್ಕೆ. ಸ್ವಲ್ಪ ಖೋಖೋ ಆಡಿ ಟಯರ್ಡಾಗಿ ಮಲ್ಕೊಂಡಿದ್ದ, ಹಾಗೆ ಸಸ್ತಾ ಪೋಸ್ ಕೊಡ್ಲತ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇಷ್ಟೊತ್ತನ ಏ ಫೋಟೋಲ್ ಬಟ್ಟ ಬರೀ ವಿಡಿಯೋ ಮಾಡತ್ತೀನಿ. ಎಲ್ಲ ಆಟ ಆಡಿ ಟಯರ್ಡ್ ಆಗ್ಯಾರ ಎಲ್ಲರೂ, ಬಾಯ್ ಅಂತಿಲತ್ತಾರ. ಎಲ್ಲ ಲಾಸ್ಟಿಗೆ ಒಂದು ವಿಡಿಯೋ.
ನೋನು ಇದು ಟೈಮಿಂಗ್ ಗೊತ್ತಾಗಲ್ಲ ಖೋ ಖೋ ಕಬಡ್ಡಿ.
ಇವ ಹಾರ್ತನಂತ್ರಿ.
ಅಣ್ಣ ಅಣ್ಣ, ಈಗ ವಿಡಿಯೋ ನೋಡುದ ಹಾರದಲ್ಲ ಸೀದಾ ಟಿವಿದಾಗೆ.
ಪೂರಾ ವಿಡಿಯೋ ಮಾಡ್ತೀನ.
ಈ ಪೂರಾ ಟಿವಿದವ್ರ ಇವರು, ನ್ಯೂಸ್ ದವ್ರ.
ರಾತ್ರಿ ರಾತ್ರಿ ಫೇಮಸ್ ಆತ್ ನೋಡ.
ಶೆಡ್ಡಿಗೆ ಬಾ.
ಆಡ್ಲಾಕ ಪಾರ್ಟಿಸಿಪೇಟ್ ಮಾಡ್ಯಾರ, ಬೂಟ್ ಗೀಟ್ ಹಾಕೊಂಡ್ ಬರೋದ್ ಬಿಟ್ಟು.
ನಮ್ಮನ್ನು ಹಂಗೆ ಹೇಳಿ ಕರ್ಕೊಂಬಂದಾರ. ಇಲ್ಲಿ ಇರ್ತಾವಂತ ಗೊತ್ತಾವ ನಮ್ಮನ್ನು. ಅಂದ್ರೆ ಈ ಇದ್ರ ನಾವು ಇದ್ರಾಗ ಆಡೋಣ ಬಂದಿವಿ. ಇಲ್ಲಿ ಬಂದ್ ಕೇಸ ಅದು ಒಳ ಪಳ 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 ಮಾಡ್ತಾ ಆಡ ಆಡ ಆಡ.
ನಮ್ಮಲ್ಲಿ ಬೂಟ್ ಇದ್ದು. ನಮ್ಮಲ್ಲಿ ಬೂಟ್ ಇದು ಅವನೇ ಹಾಕೊಂಡ ನನ್ನ ಬೂಟ್. ಅನಿಲ್.
ಪೂಜೆ ಬಕ್ಳು ಕೊಡ್ಲತ್ತ ನೀವು. ಪೂಜೆ ಬಕ್ಳು ಕೊಟ್ಟನ. ಹರಿತ್ ಪ್ಯಾಂಟ.
ಹ್ಮ್.
चलो भाई, देखो अब मैं क्या करता हूँ।
ಪ್ಯಾಂಟ್ ಹರಿತು, ತಳಂಗ ಕದು ಇದನ್ನ ಹರಿತು. ಏ ಈ ಪಾರ ಹರಿದ್ ಬಿಟ್ರು.
ಸಿಂಹ.
ಏ, ಈ ಸ- ಈ ಸಲ ಏ ನೀವು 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 ನಕ್ಕಿದ್ದು ಕೇಳಿಸದವನಿಗೆ ಈ ಸಲ ಹಾರ್ ಕೇಳ್ಸ.
ಲೈವ್ ಆಗಿ ಬೀಳಿ.
ಏ, ನೀವು ನಕ್ಕಿದ್ದು ಕೇಳ್ಸದ. ಈ ಸಲ ಹಾರ್ ಹವಾ ಹವಾ ಹಾಕೋತಾನ ಈ ಸಲ ಅವ. ಈಗ. ಈ ಸಲ ಪಕ್ಕ ಹಾರ್ತಾನ.
ಮಸ್ತ್ ಮಸ್ತ್.
ಹಾರ್ತಾನ. ಇವ್ನಿಗೆ ಸಿಟ್ಟು ಬಂದಿರ್ತದೆ ಈ ಸಲ.
ನಡಿ ವಾಲಿಬಾಲ್ ಅಣ್ಣ, ನಡಿ ವಾಲಿಬಾಲ್. ಗೌಡ್ರು ಒತ್ತಟ್ ನಡಿ.
ಏ, ಲಾಸ್ಟ್ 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 ನೋಡ.
ಲಾಸ್ಟ್. ಹಂಪರ್ ಹಂಪರ್.
ಹಂಪರ್ ತೆಗ್ದೇನೆ ಪುರಾನೆ.
ಪೂರ ಗುರುಡೆ.
ಆಯ್ತಪ್ಪ.
गजब बेइज्जती है।
ಎಲ್ಲ ಇಂಡಿವಿಜುವಲ್ ಗೇಮ್ಸ್ ಮುಗಿಸ್ಕೊಂಡು ವಾಲಿಬಾಲ್ ಆಡ್ಬೇಕಂತೇಳಿ ವಾಲಿಬಾಲ್ ಕೋರ್ಟಿಗೆ ಬಂದೆವು. ಯಾವ ಆಟ? ಕಪ್ಪಿ ಆಟ. ಹಾಂ, ಅದಲ್ಲ, ಯಾರು ಆಡೋರ? ಕಪ್ಪಿ ಆಟ, ಕಪ್ಪಿ ಆಟ. ಎಸ್ ಎಸ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕಪ್ಪಿ ಆಟದಲ್ಲಿ ಭಾಗವಹಿಸುತ್ತಿರುವ ಕಲಪ ಚೀಲಾಟ.
ಬಾಯ್ದಾಗ ಲಿಂಬೆ ಚಮಚ.
ಹಾ. ಚಮಚ ಆಟ, ಹಗ್ಗದ ಆಟ,
ರಂಗೋಲಿ ಸ್ಪರ್ಧೆ,
ಮೆಹಂದಿ ಸ್ಪರ್ಧೆ.
ಮೆಹಂದಿ ಸ್ಪರ್ಧೆ ಎಲ್ಲ win number one play.
Volleyball match start ಆದವು. ಫಸ್ಟ್ ಮ್ಯಾಚ್ ಗೆದ್ದು ಸೆಕೆಂಡ್ ಮ್ಯಾಚ್ ಸೋತೆವು. ಇನ್ನೂ ಒಳ್ಳೆ ರೀತಿ ಒಳಗೆ ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ಪಕ್ಕಾ ದಸರಾ ಕ್ರೀಡಾಕೂಟ ಗೆದ್ದೆ ಗೆದ್ದಿತೀವಿ ಅಂತ ಅನ್ಕೋತೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇಲ್ಲ, ಊರಿನಿಂದ ಬಂದಾರ ಆಟ ಆಡ್ಬೇಕಂತೇಳಿ. ಈಗ ಆಡೋರ್ಕಿನ್ನ ನೋಡೋರೇ ಜಾಸ್ತಿ ಅರ. ಸುಮ್ ಬಂದು ಏನು ಮಾಡಮ್ ಅಂತೇಳಿ ಒಂದು ಟೀಮ್ ಎಕ್ಸ್ಟ್ರಾ ಮಾಡತ್ತಾರ. ಸುಮ್ಮ ಒಂದು ಒಂದು ಟೀಮ್ ಎಕ್ಸ್ಟ್ರಾ, ಆಡೋರ್ದು ಒಂದು ಟೀಮ್, ಆಡ್ಲಾರ್ದವ್ರು ಒಂದು ಟೀಮ್. ಅವರು ಅಲ್ಲಿಂತವ್ರು ನಮ್ಮ ಸರ್ ಭೋಜನಗೌಡ ಸರ್. ಇವಾಗ ವಾಲಿಬಾಲ್ ಗೇಮ್ಸ್ ಆಡ್ಸೋರು ಅವ್ರ ಸೆ ಅವರೇ.
ನೋಡ್ರಿ, ಆ ನಾಗೇಶ್ ಟಿ ಶರ್ಟ್ ಕೊಡ್ರಿ.
ಎಲ್ಲಾರು.
ಏ ಶಿರ್ಯಾ, ನೀರಲ್ಲಿ ಹಾ ಏ ಗಾಡಿನ ರಾಜ ಅವಣ.
ಕಬಡ್ಡಿ ಒಳಗೂ ಸ್ಟಾರ್ಟಿಂಗ್ನಾಗ ನಾವೇ ಲೀಡ್ನಾಗ ಇದ್ದಿದ್ವಿ. ಆಮೇಲೆ ಕೆಲವೇ ಕೆಲವು ಪಾಯಿಂಟ್ಗಳ ಅಂತರದಿಂದ ಸೋತೆವು. ಏನಾಗಲ್ಲ, ಪಾರ್ಟಿಸಿಪೇಷನ್ is very important. ಆದ್ರೆ ಒಂದಂತೂ ನಿಜ, ಎಲ್ಲ ಆಟಗಳು ಆಡಿ ನಮ್ಮ ಬಾಲ್ಯದ ದಿನಗಳ ನೆನಪಿಗೆ ಬಂದವು. ತುಂಬ ಖುಷಿ ಆಯಿತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ಖೋಖೋ ಆಡುವಾಗ ರೆಕಾರ್ಡ್ ಮಾಡ್ರು ಅಂತೇಳಿ ಮೊಬೈಲ್ ಕೊಟ್ಟರು, ಪರ್ಗಳು ಕಿಸ್ದಾಗ ಇಟ್ಕೊಂಡು ಕುಂತಿದ್ವಿ ಆಟ ನೋಡ್ಕೋತ. ಸೊ ಹಾಗಾಗಿ ನಮ್ಮ ಆಟ ಯಾರೂ ರೆಕಾರ್ಡ್ ಮಾಡಿಲ್ಲ ನಾವು ಆಡಿದ್ದು. ಸುಮ್ಮ ಖೋಖೋದೊಂದು ವಿಡಿಯೋ ಇರಲಿ ಅಂತೇಳಿ ಬೇರೆ ಹುಡುಗರು ಆಟ ಆಡೋದು ಒಂದು ವಿಡಿಯೋ ಮಾಡೀನಿ. ಇಲ್ಲೊಬ್ಬ ವಿನ್ ಆದ್ಮೇಲೆ ರೊನಾಲ್ಡೋನ್ ಥರ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಹೋಗ್ಯಾನ. ಕಲಬುರ್ಗಿ ಒಳಗೆ ರೊನಾಲ್ಡೋನ್ ಥರ ಸೆಲೆಬ್ರೇಷನ್ ಮಾಡಿದ್ರೆ ಅದು ಬೇರೆ ಅರ್ಥನೇ ಕೊಡ್ತದೆ. ಅವನಿಗೆ ನಾಯಿಗೆ ಹೊಡೆದಂಗೆ ಹೊಡೆದ್ರು, ಸ್ವಲ್ಪ ಜಗಳ ಆಯಿತು. ನಮ್ಗೆ ಯಾಕೆ ಬೇಕಿ ಜಗಳ ಅಂತೇಳಿ ನಮ್ಮಲ್ಲಿ ವಿನ್ ಆಗಿ ಹುಡುಗರು ಸರ್ಟಿಫಿಕೇಟ್ ತೊಗೊಂಡು ನಮ್ಮ ಪಾಡಿಗೆ ನಾವು ವಾಪಸ್ ಬಂದುಬಿಟ್ಟೆವು. ಬೈಕ್ ಮೇಲೆ ಬರುವಾಗ ಸೋಲಕ್ಕೆ ಏನು ಕಾರಣ, ಯಾಕೆ ಸೋತೆವು ಅಂತೇಳಿ ಸುಮ್ಮ ಸಸ್ತಾ ಡಿಸ್ಕಷನ್ ಮಾಡ್ಕೊತ ಬಂದೆವು ನಾನು ನಮ್ಮ ರಾಕಿ ಭಾಯ್ ಅವರು.
ಸರ್, ಏನು ಸೋಲಕ್ಕೆ ಏನು ಕಾರಣ ಅಂತೀರಿ?
ಹೋದಕ್ ನೋಡ್ರಿ ಸರ್, ನಮ್ಮ ನಮ್ಮ ಮೂಮೆಂಟ್ಗಿಂತ ನಮ್ಮ ಕಣ್ಣಿನ ಮೂಮೆಂಟೇ ಬಕ್ಕೊಳ್ಳುವ.
ಹ್ಞೂ ಹ್ಞೂ ಬಾಡಿ ಮೂಮೆಂಟ್ಕಿನ್ನ ಕಣ್ಣಿನ ಮೂಮೆಂಟೇ ಜಾಸ್ತಿ ಇವ.
ಬಾ ನಮ್ಮ ಬಾಡಿ ನಮ್ದು ಪೂರಾ ಎ ಟು ಝೆಡ್.
ಹಾಂ,
ನಮ್ಮ ಬಾಡಿ ಮೂಮೆಂಟ್ ಇಲ್ಲ, ಬರೀ ನಮ್ಮ ಕಣ್ಣು ಮೂಮೆಂಟ್ ಅವ.
ಕಣ್ಣು ಮೂಮೆಂಟ್ ಅವ.
ಬರೀ ಇಂಥದೆಯಾ.
ಸ್ವಲ್ಪ ಅವು ಅಂಥವೆಲ್ಲ ಬಿಟ್ಟು ಜರ ಬಾಡಿ ಮೂಮೆಂಟ್ಗಳು ಜರ ಚಲೋ ಅದು ಪ್ರಾಕ್ಟೀಸ್ ಆಯ್ತು ಅಂದ್ರೆ
ಪ್ರಾಕ್ಟೀಸ್ ಆಯ್ತಂದ್ರೆ ನಮಗೆ ಏನೇ ಯಾವುದೋ ಒಂದು ಲೆವೆಲ್ನಾಗ ಬರ್ಲಿಕ್ಕೆ ಜರ ಒಳ್ಳೇದು ಹಾದಿ ಆಗ್ತದೆ.
ಒಳ್ಳೆ ಅದೇ ಆಯ್ತು. ರೈಟ್, ಆಟ ಆಡ್ದು ಅಣದಿದೆ ಭಾಳ. ಜರ ಏನಾರ ತಿಂದು ಹೋಗಮ್.
ए रहा नहीं जाता, तड़प ही ऐसी है ना।
ಒಳಗೆ ಬಂದು ಇಬ್ಬರು ಒಂದೊಂದು ಬಿರಿಯಾನಿ ತಿಂದು ಮನೆ ಹಾದಿ ಹಿಡ್ದೆವು. ನೋಡಿದ್ರಲ್ಲ ದೋಸ್ತ್ರೆ, ನಮ್ಮೂರು ಹುಡುಗರ ಜೊತೆಗೆ ಇದು ನನ್ನೊಂದು ಫಸ್ಟ್ ವ್ಲಾಗ್ ಇತ್ತು ಇದು. ಇಷ್ಟ ಆಗಿತ್ತಂತಂದ್ರೆ Support ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ Subscribe ಮಾಡಿಬಿಡ್ರಿ.